ಆತ್ಮೀಯ ಶಿಕ್ಷಕ ಆಕಾಂಕ್ಷಿಗಳಿಗೆ ನಮಸ್ತೆ. ಸ್ಪರ್ಧಾ ಕಾಶಿ ಅಕಾಡೆಮಿಗೆ ತಮ್ಮೆಲ್ಲರಿಗೂ ಸ್ವಾಗತ ಸ್ನೇಹಿತರೆ. ನಾನು ಲಕ್ಷ್ಮೀಕಾಂತ್. ಸ್ನೇಹಿತರೆ, ವಸತಿ ಶಿಕ್ಷಣ ಸಂಸ್ಥೆಗಳಲ್ಲಿ ಶಿಕ್ಷಕರಾಗಲಿಕ್ಕೆ ಹೊರಟವರಿಗೆ ಒಂದು ವಿಶೇಷವಾಗಿರ್ತಕ್ಕಂಥ ಆಫರ್ ಅನ್ನ ನಾವು ನೋಡ್ತಾ ಇದ್ದೀವಿ. ಸಾಕಷ್ಟು ಈ ಬಾರಿ ಹಿಂದೆ ನಾವು ಏನಪ್ಪಾ ಅಂತಂದ್ರೆ 875 ಪೋಸ್ಟ್ಗಳಿಗೆ ಅನುಮೋದನೆ ಸಿಕ್ಕಿದೆ ಅಂತೇಳಿ ಸಾಕಷ್ಟು ಬಾರಿ ನಿಮ್ಗೆ ನಾವು ಹಿಂದಿನ ವಿಡಿಯೋದಲ್ಲಿ ಹೇಳಿದೀವಿ. ಅದು KPSC ಹೋಗಿದೆ, ಮತ್ತೆ ರಿಜೆಕ್ಟ್ ಆಗಿ ವಾಪಸ್ ಬಂದಿದೆ ಅಂತ ಹೇಳಿ ಹೇಳಿದೀವಿ. ಅದಕ್ಕೆ ಸಂಬಂಧಪಟ್ಟಂತೆ ಏನ್ ಸೆಷನ್ ನಡೀತಾ ಇತ್ತಲ್ಲ ಹಿಂದೆ, ಸೊ ಆ ಸೆಷನ್ ದಲ್ಲಿ ನಮ್ಗೆ ಸ್ಪಷ್ಟವಾಗಿರ್ತಕ್ಕಂಥ ಆನ್ಸರ್ ಸಿಕ್ಕಿದೆ. ಸ್ನೇಹಿತರೆ, ವಸತಿ ಶಿಕ್ಷಣ ಸಂಸ್ಥೆಗಳಲ್ಲಿ ಶಿಕ್ಷಕರಾಗ್ಲಿಕ್ಕೆ ಏನು ಹೊರಟಿದಿಲ್ಲ, ಸೊ ಇವಾಗ ಇರ್ತಕ್ಕಂತ ಒಂದು ಅರ್ಹತೆಗಳು ಮತ್ತು ಮಾನದಂಡಗಳು ತುಂಬಾ ಏನಪ್ಪಾ ಅಂದ್ರೆ ಸರಳವಾಗಿ ಆಗಿದೆ. ಹಿಂದೆ ವಸತಿ ಶಿಕ್ಷಣ ಸಂಸ್ಥೆಗಳಲ್ಲಿ ಹಿಂದೆ teacher ಆಗ್ಲಿಕ್ಕೆ ಹೊರಟವರಿಗೆ ಒಂದು ಏನಪ್ಪಾ ಅಂದ್ರೆ ಬ್ಯಾಕಪ್ ಸ್ಕೋರ್ ನ ಕನ್ಸಿಡರ್ ಮಾಡ್ತಿದ್ರು, ಪದವಿ ಮತ್ತೆ B.Ed ಅಂಕಗಳನ್ನ ಕನ್ಸಿಡರ್ ಮಾಡ್ತಿದ್ರು. ಅಲ್ಲಿ ಯಾವ್ದೇ ರೀತಿ TET ಅನ್ನ ಅವರು ಮಾನದಂಡವಾಗಿ ಪರಿಗಣನೆ ಮಾಡ್ತಿರ್ಕಿಲ್ಲ. ಇವಾಗ ಏನ್ ಮಾಡಿದಾರೆ ಅಂದ್ರೆ ಬೋಧಕ ಹುದ್ದೆಗಳಿಗೆ ಕಂಪಲ್ಸರಿ ಏನಪ್ಪಾ ಅಂದ್ರೆ ಅವರು TET ಅನ್ನ ಕಂಪಲ್ಸರಿ ಮಾನದಂಡ, ಅರ್ಹತಾ ಮಾನದಂಡ ಆಗಿ ಅಂತೇಳಿ ಅವರು ಮಾಡಿದ್ದಾರೆ. ಅಂದ್ರೆ ಅಂಕಗಳನ್ನ ಪರಿಗಣನೆ ಮಾಡೋದಿಲ್ಲ, TET ಅಂಕಗಳನ್ನ ಪರಿಗಣನೆ ಮಾಡೋದಿಲ್ಲ, ಬಟ್ TET ಅರ್ಹತೆಯನ್ನು ಹೊಂದಿರಬೇಕು ಬೋಧಕ ಹುದ್ದೆಗಳಿಗೆ. ಇನ್ ನಾನ್ ಟೀಚಿಂಗ್ ಏನ್ದಾವಲ್ಲ ಅದಕ್ಕೆ TET ಅವಶ್ಯಕತೆ ಇಲ್ಲ. ಇದು ಒಂದು. ಇನ್ನು ಎರಡನೇದು ಏನು ಅಂತಂದ್ರೆ, ಏನ್ ಬ್ಯಾಕಪ್ ಸ್ಕೋರ್ ಇತ್ತು ಅವುಗಳನ್ನೆಲ್ಲವನ್ನೂ ಏನಪ್ಪಾ ಅಂದ್ರೆ ಕೈ ಬಿಟ್ಟಿದ್ದಾರೆ. ಇಲ್ಲಿ ಜೆನ್ಯೂನ್ ಆಗಿ ಯಾರು ನಾನು CET ಅಲ್ಲಿ ಅಂಕ ತೆಗಿತೀನಿ ಮತ್ ನಾನು ಪ್ರಾಮಾಣಿಕವಾಗಿ ಓದಿ ಬರಿತೀನಿ ಅನ್ನೋರಿಗೆ ಒಂದು ಬಂಪರ್ ಆಫರ್ ಇದು. ಸೊ ಇನ್ನು ಅದು KPSC ಹೋಗತ್ತಾ KE ಹೋಗತ್ತಾ ಒಂಚೂರು ಏನಪ್ಪಾ ಅಂದ್ರೆ ಗೊಂದಲ ಇದೆ. ಆಲ್ರೆಡಿ KPSC ಹೋಗಿತ್ತು, ಅದು ವಾಪಸ್ ಏನಪ್ಪಾ ಅಂದ್ರೆ ಫೈಲ್ ಬಂದಿದೆ ಅನ್ನುವಂತ ಸುದ್ದಿ ಇದೆ. ಸೊ ವಾಪಸ್ KPSC ಗೆ ಹೋಗ್ಬೋದು, ಇಲ್ಲ KE ಹೋಗ್ಬೋದು. ಓಕೆ, ಸೊ ಇಷ್ಟಿದೆ. ಇನ್ನ 875 ಟೋಟಲ್ ಅವರು 1655 ಹುದ್ದೆಗಳಿಗೆ ನಾವು ಎಲ್ಲ ರೆಡಿ ಮಾಡ್ಕೋತಾ ಇದ್ದೀವಿ ಕಾಲ್ ಮಾಡ್ಲಿಕ್ಕೆ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಸಮಾಜ ಕಲ್ಯಾಣ ಇಲಾಖೆ ವಸತಿ ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘದ KRIES ಏನೈತಿ ಅಧೀನದ ವಸತಿ ಶಾಲಾ ಕಾಲೇಜುಗಳಲ್ಲಿ ಖಾಲಿ ಇರ್ತಕ್ಕಂತ 1655 ಬೋಧಕ ಹುದ್ದೆ, ಬೋಧಕ ಮತ್ತು ಬೋಧಕೇತರ, ಟೀಚಿಂಗ್ ಅಂಡ್ ನಾನ್ ಟೀಚಿಂಗ್ ಎರಡು ಸೇರಿಸಿ 1600 ಹುದ್ದೆ, 1655 ಹುದ್ದೆಗಳ ನೇಮಕಕ್ಕೆ ಸಮಾಜ ಕಲ್ಯಾಣ ಇಲಾಖೆ ಮುಂದಾಗಿದೆ. ಹೌದಾ? ವಿಧಾನಸಭೆಯಲ್ಲಿ ಶಾಸಕ KS Anand ಕೇಳಿದ ಚುಕ್ಕಿ ಗುರುತಿಲ್ಲದ ಪ್ರಶ್ನೆಗೆ ಉತ್ತರಿಸಿದ ಸಮಾಜ ಕಲ್ಯಾಣ ಸಚಿವರಾಗಿರ್ತಕ್ಕಂಥ HC Mahadevappa ಅವರು ಏನ್ ಹೇಳಿದ್ದಾರೆ ಅಂದ್ರೆ, ಕ್ರೈಸ್ತ ವಸತಿ ಶಾಲಾ ಕಾಲೇಜುಗಳಲ್ಲಿ ಒಟ್ಟಾರೆ 19,400 ಹುದ್ದೆಗಳು ಖಾಲಿ ಇವೆ. ಸೊ ಅದರಲ್ಲಿ 9,031 ಹುದ್ದೆಗಳು ಬೋಧಕ ಹುದ್ದೆಗಳು, ಆಮೇಲೆ 2,294 ಹುದ್ದೆಗಳು ಬೋಧಕೇತರ ಅಂತ ಹೇಳಿ ನೋಡ್ತೇವೆ ನಾವು. ಇನ್ನ 8,075 ಗ್ರೂಪ್ ಡಿ ಹುದ್ದೆಗಳಿವೆ. ಅಂದ್ರೆ ಈ ಪೈಕಿ, ಅಂದ್ರೆ ಇದ್ರ ಪೈಕಿ 6,583 ಸಿಬ್ಬಂದಿ ವರ್ಗ ಸೊ ಕಾರ್ಯನಿರ್ವಹಿಸುತ್ತಿದ್ದಾರೆ. ಅಂದ್ರೆ ಖಾಲಿ ಹುದ್ದೆಗೆ ಹೊರಗುತ್ತಿಗೆ ಆಧಾರದ ಮೇಲೆ ಸೇವೆಯನ್ನ ಪಡೆಯಲಾಗಿದೆ. ಏನ್ ಖಾಲಿ ಇದೆಯಲ್ಲ, ಈಗ ಆಲ್ರೆಡಿ 6583 ಹುದ್ದೆ ಏನ್ ಸಿಬ್ಬಂದಿ ವರ್ಗ ಕಾರ್ಯನಿರ್ವಹಿಸ್ತಾ ಇದೆ. ಇನ್ನುಳಿದಂತವು ಏನ್ ಖಾಲಿ ಇದಾವಲ್ಲ, ಇವಕ್ ನಾವು ಹೊರಗುತ್ತಿಗೆಯಿಂದ ನಾವೇನಪ್ಪಾ ಅಂದ್ರ ಹೊರಗುತ್ತಿಗೆಯಿಂದ ನಿರ್ವಹಣೆ ಅಂದ್ರೆ ಸೇವೆಯನ್ನ ಪಡಿತಾ ಇದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಇನ್ನ ಉಳಿಕೆ ವೃಂದದ ಮೂಲದಲ್ಲಿ ಅಂದ್ರೆ ಉಳಿಕೆಯ ಮೂಲ ವೃಂದದಲ್ಲಿ ಖಾಲಿ ಇರ್ತಕ್ಕಂತ 2756 ಹುದ್ದೆಗೆ ಭರ್ತಿಗೆ ಆರ್ಥಿಕ ಇಲಾಖೆ ಸಹಮತ ಕೋರಲಾಗಿತ್ತು. ಅಂದ್ರೆ ಇವರು ಎಷ್ಟು ಅಂದ್ರೆ 2756 ಹುದ್ದೆಗಳಿಗೆ ಆರ್ಥಿಕ ಇಲಾಖೆಗೆ ಅನುಮೋದನೆಗೆ ಕಳಿಸಲಾಗಿತ್ತು. ಅದರಲ್ಲಿ 875 ಹುದ್ದೆಗಳಿಗೆ ಭರ್ತಿಗೆ ಆರ್ಥಿಕ ಇಲಾಖೆ ಅಪ್ರೂವಲ್ ಸಿಕ್ಕಿದೆ. ಇನ್ನು ಮೂಲ ವೃಂದದ 875 ಹುದ್ದೆಗಳು ಬೋಧಕ ಮತ್ತು ಬೋಧಕೇತರ ಹುದ್ದೆಗಳು ಸೇರಿ ಒಟ್ಟು 1655 ಹುದ್ದೆಗಳಿಗೆ ಭರ್ತಿಗೆ ಏನಪ್ಪಾ ಅಂದ್ರೆ ಪ್ರಸ್ತಾವನೆಗೆ ಪ್ರಸ್ತಾಪಿಸಲಾಗಿದೆ ಅಂತ ಹೇಳಿದೆ. ಅಂದ್ರೆ ಇಲ್ಲಿ ಬೋಧಕ ಹುದ್ದೆಗಳು 875, ಉಳಿದಂತವು ಏನಪ್ಪಾ ಅಂದ್ರೆ ಬೋಧಕೇತರ ಹುದ್ದೆಗಳು. ಈಗ ಅಡುಗೆ ಸಿಬ್ಬಂದಿ, ಆಮೇಲೆ SDA, FDA, ಆಮೇಲೆ ವಾರ್ಡನ್ ಅಂತೇಳಿ ತಗೋತಾರೆ. ಸೊ ಅವೆಲ್ಲ ಸೇರಿಸಿ ಒಟ್ಟಾರೆಯಾಗಿ 1655 ಹುದ್ದೆಗಳಿಗೆ ಫೈನಾನ್ಷಿಯಲ್ ಅಪ್ರೂವಲ್ ಸಿಕ್ಕಿದೆ. ಮುಂಬರ್ತಕ್ಕಂಥ ದಿನಗಳಲ್ಲಿ ಏನ್ ಇದು ಏನು ಒಳ ಮೀಸಲಾತಿ ಪ್ರೊಸೆಸ್ ನಡೀತಾ ಇದೆ, ಇದಾದ್ಮೇಲೆ ಏನಪ್ಪಾ ಅಂದ್ರ ಎಲ್ಲ ಹುದ್ದೆಗಳಿಗೆ ಬಂಪರ್ ಆಫರ್ ಅನ್ನ ಸಮಾಜ ಕಲ್ಯಾಣ ಇಲಾಖೆ ವಸತಿ ಶಿಕ್ಷಣ ಸಂಸ್ಥೆಗಳಲ್ಲಿ ಕಾಲ್ಫಾರ್ಮ್ ಆಗ್ತಿದೆ. ದಯಮಾಡಿ ಯಾರು ನಿಮ್ಮ ಈಗ ಈ ಬಗ್ಗೆ 875ರಲ್ಲಿ ಸಬ್ಜೆಕ್ಟ್ ವೈಸ್ ನಿಮ್ಗೆ ಏನಪ್ಪಾ ಅಂದ್ರೆ ಹಿಂದಿನ ಒಂದು ಕ್ಲಾಸ್ ಅಲ್ಲಿ ನಾವು ಹೇಳಿದ್ದೀವಿ, ಸಬ್ಜೆಕ್ಟ್ ವೈಸ್ ನಿಮ್ಗೆ ಸಿಗತ್ತೆ ಇದು, ಓಕೆನಾ? ಸೊ ಯಾರು ಜೆನ್ಯೂನ್ ಆಗಿ ನಾವು ವಸತಿ ಶಿಕ್ಷಣ ಸಂಸ್ಥೆಗಳಲ್ಲಿ ಮಾಡ್ಕೋತೀವಿ ಅನ್ನೋರು ಕಂಪಲ್ಸರಿ ಇದರಲ್ಲಿ ನೀವು 100% ಸಕ್ಸಸ್ ಆಗೇ ಆಗ್ತೀರಿ. ಯಾಕಂದ್ರೆ ಬಹಳಷ್ಟು ಹುದ್ದೆಗಳ ಖಾಲಿ ಇದೆ. ಸೊ ನೀವು ನಿಮ್ಮ ಒಂದು ಅಂದ್ರೆ ಈ ಶಾಲಾ ಶಿಕ್ಷಣದಲ್ಲಿ ಆಗ್ಬೇಕಂತ ಒಂದಿಷ್ಟು ಜನ ಬಯಸ್ತೀರಿ, ಒಂದಿಷ್ಟು ಜನ ಏನಪ್ಪಾ ಅಂದ್ರೆ ಬಹಳಷ್ಟು ನೋಡ್ರಿ, ಈಗ ವಸತಿ ಶಿಕ್ಷಣ ಸಂಸ್ಥೆಗಳಲ್ಲಿ teacher ಆಗ್ಲಿಕ್ಕೆ ಹೊರಟವರಿಗೆ ತುಂಬಾ ಸರಳ ಇದೆ. ಶಾಲಾ ಶಿಕ್ಷಣದಲ್ಲಿ ಬಹಳಷ್ಟು ನಿಮ್ಗೆ ಕಠಿಣವಾಗಿರ್ತಕ್ಕಂಥ ಪರೀಕ್ಷೆಗಳು, ಈಗ ಅಲ್ಲಿ TET ಆಗಿರ್ಬೇಕು, ಮತ್ತೆ TET ನ ಕನ್ಸಿಡರ್ ಮಾಡ್ತಾರೆ, ಡಿಗ್ರಿ ಕನ್ಸಿಡರ್ ಮಾಡ್ತಾರೆ, B.Ed consider ಮಾಡ್ತಾರೆ, ಮೈಕ್ರೋ ಅಂತೇಳಿ ಆಗತ್ತೆ, ಇನ್ನು ಮುಂದೆ ಅಲ್ಲಿ ಮೈಕ್ರೋ ಬ್ಯಾಕಪ್ ಅಂತೇಳಿ ಆಗತ್ತೆ. ಸೊ ಅದನ್ನ ಕನ್ಸಿಡರ್ ಮಾಡ್ತಾರೆ. ಬಟ್ ಅದು ಅಲ್ಲಿ ಸ್ವಲ್ಪ ನಿಮ್ಗೆ ಕಷ್ಟ ಆಗತ್ತೆ. ಆದ್ರೆ ವಸತಿ ಶಿಕ್ಷಣ ಸಂಸ್ಥೆಗಳಲ್ಲಿ ನೀವು ಶಿಕ್ಷಕರಾಗ್ಲಿಕ್ಕೆ ಬಯಸಿದ್ರೆ ತುಂಬಾ ಏನಪ್ಪಾ ಅಂದ್ರೆ ಕ್ರೈಟೀರಿಯಾಗಳು ಸರಳವಾಗಿದೆ. ಸೊ ದಯಮಾಡಿ ನಿಮ್ ನಿಮ್ಮ ಅಂದ್ರೆ ನೀವು ನಾವು ವಸತಿ ಶಿಕ್ಷಣದಲ್ಲೇ ಮಾಡ್ಕೋಬೇಕು ಅನ್ನೋರಿಗೆ ಸೊ ಕಂಪಲ್ಸರಿ ನಿಮ್ಗೆ ಈ ಒಂದು ಫಾಲೋ ಅಪ್ ಅಂದ್ರೆ ಈ ಒಂದು ಕ್ರೈಟೀರಿಯಾ ಇದೆ, ದಯಮಾಡಿ ಇದನ್ನ ಫಾಲೋ ಅಪ್ ಮಾಡಿ. ಮತ್ತೆ ನಾವು ವಸತಿ ಶಿಕ್ಷಣ ಸಂಸ್ಥೆಗಳಲ್ಲಿ ಏನು ನೀವು ಶಿಕ್ಷಕರಾಗ್ಲಿಕ್ಕೆ ಹೊರಟಿದಿಲ್ಲ, ಸೊ ಅದಕ್ಕೆ ಸಂಬಂಧಪಟ್ಟಂತೆ ಈ ಸದ್ಯದಲ್ಲೇ ಏನಪ್ಪಾ ಅಂದ್ರೆ ಕ್ಲಾಸ್ ಅನ್ನ ಆರಂಭ ಮಾಡ್ತಾ ಇದ್ದೀವಿ. ಸೊ ಸ್ನೇಹಿತರೆ, ವಸತಿ ಶಾಲೆಗಳಲ್ಲಿ ಏನು ಶಿಕ್ಷಕರಾಗಲಿಕ್ಕೆ ಹೊರಟಿದ್ರಿ, ತುಂಬಾ ಜನ ಆಸ್ಪಿರೆಂಟು ಈ ಒಂದು ತರಬೇತಿಯನ್ನು ಆರಂಭ ಮಾಡ್ರಿ ಅಂತ ಹೇಳ್ತಾ ಇದ್ರಿ. ಅದಕ್ಕೆ ಸಂಬಂಧಪಟ್ಟಂತೆ ನಾವು ಇಲಾಖೆಯಿಂದ ಯಾವ ಸಿಲೆಬಸ್ ಅನ್ನ ಫೈನಲ್ ಮಾಡ್ತಾರೆ ಅನ್ನೋದನ್ನ ಕನ್ಫರ್ಮ್ ಮಾಡ್ಕೊಂಡು ಈ ಒಂದು ವಾರದಲ್ಲಿ ಅದನ್ನ ನಾವು ಮಾಡ್ತೀವಿ. ಅದಾದ್ಮೇಲೆ ಏನಪ್ಪಾ ಅಂದ್ರೆ ತರಗತಿನ ಆರಂಭ ಮಾಡ್ತೀವಿ. ಸೊ ಯಾರು ನೀವು ವಸತಿ ಶಾಲೆಗಳಿಗೆ ಸಂಬಂಧಪಟ್ಟಂತೆ ತರಬೇತಿನ ಪಡ್ಕೋಬೇಕಾಗಿದೆಯಲ್ಲ, ಸೊ ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡೋದ್ರ ಮೂಲಕ ಸೊ ನೀವು ತರಗತಿಯನ್ನ ಬೈ ಮಾಡ್ಕೋಬಹುದು. ಎಲ್ಲರಿಗೂ ನಮಸ್ತೆ. ಕೆಳಗಡೆ ಟೆಲಿಗ್ರಾಮ್ ಗ್ರೂಪ್ ಇದೆ. ಸೊ ಹೆಚ್ಚಿನ ಮಾಹಿತಿಯನ್ನ ಬೇಕಾಗಿತ್ತಂದ್ರೆ ಟೆಲಿಗ್ರಾಮ್ ಗ್ರೂಪ್ಗೆ ನೀವು ಜಾಯಿನ್ ಆಗ್ರಿ. ನಮಸ್ತೆ ಎಲ್ಲರಿಗೂ.